ಇವ್ರೇ ರೀ ಚಿಕನ್ ಮಾಡೋರು ಮಲ್ಲವ್ಗಳು. ಕಣ್ಣ ನೀರ್ ಬಂದವತ್ರಿ. ಅಲ್ಲಿ ಪಲಾವ್ ನಡ್ದದ್ರಿ. ಇಲ್ಲಿ ಏನದ ಎಲ್ಲ ಯಾವುದು ಇದು ಪಾರ ಬರೇ ಜಗಳಗಂಟಿ ಜಗಳಗಂಟಿ. ತೋರ್ಚೀನಿ ಅವ್ರದ್ದು ಅಡ್ಗಿ ತೋರ್ಚಬೇಕಲ್ಲ ಅಲ್ಲಿ ನಾವು.
ಎರಡೇ.
ಎರಡೇ ಅದೇ ಚಿಕನ್ ಮಾಡ್ಬೇಕು.
ನೋಡ್ರಿ, ನಾವು ಸುಮ್ ಕೂತು ಅಡ್ಗಿ ನೋಡ್ಲತ್ತೀವಿ ಅವ್ರದ್ದು.
ಬಿಡ.
ಪೋರ್ ನಮ್ಮದ್ ನಾಚಲ್ಕತ್ತಾಳ್ರಿ, ನಾವ್ ನಾಚಿ. ಚಿನ್ನು, ಹಾಯ್ ಅನು.
ಬಾಯ್ ಅನ್ನತ್ತೀನಿ ಒಮ್ಮೆ.
ಬಾಯ್ ಬಾಯ್.
ಪೋಸ್ಟ್ ಮಾಡೋದಿಲ್ಲ.
ಅದ್ರೊಳಗೆ ಬಾಚನ್ ಮನಿ.
ತಂಗಿ, ಇದು ಲೈವ್ ಅದ. ಏ ಕುಂದ್ರು.
ಲೀವ್ ಆಲಕ.
ನೀ ಅಲ್ಲಿ ಬರ್ಲಿ, ಅವ್ರ ಬರ್ಲ.
ನಮ್ ರಾಣಿ ಅತ್ತಾಳ, ಈಕೇನ್ ಕಸ ಹಾಕ್ಲಿಕತ್ತಾಳ.
ಇದ್ರಾಗ ಯಾರು ಬಿ ಜಾಯಿನ್ ಇಲ್ಲ, ಯಾಕಂದ್ರೆ ಯೂಟ್ಯೂಬ್ ಅದು, ಯೂಟ್ಯೂಬ್
ಅಕ್ಕ, ಈಗ ಬತ್ ನೋಡ್ ನಮ್ ಚಿಕನ್ ಕೊಂಜರ್ ಕಳಿ. ಇವೇನ್ ಹುರಿಯಕ್ಕಿ ಗೊತ್ತು, ಹುರಿದು ಮಿಕ್ಸರ್ನ ಪೌಡರ್ ಮಾಡಕ್ಕಿ. ಎಲ್ಲಾರು ರಂಗೋಲ್ ತಳ ನುಗ್ಗುದ್ರ ಚಾಪಿ
ಕುಂದ್ರಲ್ಲ.
ಇಲ್ಲ, ಉಳ್ದಾರೇನ್ ಅವ್ರಿಗೆ ಉಳ್ಳು ಕೊಡ್ತೀನಿ ಇನ್ನೊಂದ್ ಸ್ವಲ್ಪ.
ಉಳ್ಕತ್ತಾರಂದಿ.
ಪಪ್ಪಾಗ ಕೊಟ್ಟು ಬಂದೀನ್ರಿ. ನಾನು ಮೊಬೈಲ್ ಬಿಟ್ಟು ಬಂದೀನಿ. ಹಲಬುತ್ತಂದ್ರ ಒಟ್ಟು ಮಂದಿ ಹಲಬುತ್ತಾರ ಮನೇಲಿ. ಅದು ಹಲಬುತ್ತಂದ್ರ.
ಮತ್ತ ಮತ್ ನಮ್ಮ ಮಗ ಸುಮ್ ಕುಂದ್ರಬೇಕಾಗ್ತದವ.
ಸೈಲೆಂಟರೇ ಹಾಕಿ.